ಪ್ರಶ್ನೆ 1: ಯಾವ ರಾಜ್ಯದಲ್ಲಿ ಹೆಚ್ಚು ಸೂರ್ಯಕಾಂತಿಯನ್ನು ಬೆಳೆಯುತ್ತಾರೆ? A Maharashtra, B Rajasthan, C Kerala, D Karnataka. ಸರಿ ಉತ್ತರ ಡಿ ಕರ್ನಾಟಕ. ಪ್ರಶ್ನೆ 2: ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? A Kannada, B Hindi, C English, D Sanskrit. ಸರಿ ಉತ್ತರ ಡಿ ಸಂಸ್ಕೃತ. ಪ್ರಶ್ನೆ 3: ಶೀತದಿಂದ ಉಂಟಾಗುವ ಗಂಟಲು ನೋವಿಗೆ ಈ ಹಣ್ಣು ಉತ್ತಮ. ಎ ಅನಾನಸ್, ಬಿ ದ್ರಾಕ್ಷಿ, ಸಿ ಬಾಳೆಹಣ್ಣು, ಡಿ ಸೇಬು. ಸರಿ ಉತ್ತರ ಎ ಅನಾನಸ್. ಪ್ರಶ್ನೆ 4: ಮಳೆಬಿಲ್ಲಿನಲ್ಲಿ ಕಾಣುವ ಮೊದಲ ಬಣ್ಣ ಯಾವುದು? ಎ ನೀಲಿ, ಬಿ ಬಿಳಿ, ಸಿ ಹಳದಿ, ಡಿ ಕೆಂಪು. ಸರಿ ಉತ್ತರ ಡಿ ಕೆಂಪು. ಪ್ರಶ್ನೆ 5: ಭಾರತದಲ್ಲಿ ಅತಿ ಹೆಚ್ಚು ಕಾಗದ ಉತ್ಪಾದಿಸುವ ರಾಜ್ಯ ಯಾವುದು? A Punjab, B Kerala, C Maharashtra, D Karnataka. ಸರಿ ಉತ್ತರ ಸಿ ಮಹಾರಾಷ್ಟ್ರ. ಪ್ರಶ್ನೆ 6: ಪುರುಷರಿಗೆ ಬಲಗಣ್ಣು ಅದುರಿದರೆ ಏನು ಅರ್ಥ? ಎ ದುರದೃಷ್ಟ, ಬಿ ಕೆಟ್ಟ ಸೂಚನೆ, ಸಿ ಆರೋಗ್ಯ ಸಮಸ್ಯೆ, ಡಿ ಶುಭ ಸುದ್ದಿ. ಸರಿ ಉತ್ತರ ಡಿ ಶುಭ ಸುದ್ದಿ. ಪ್ರಶ್ನೆ 7: ಯಾವ ತರಕಾರಿ ತಿಂದರೆ ಕೂದಲು ಉದುರುವುದು ನಿಲ್ಲುತ್ತದೆ? ಎ ಆಲೂಗೆಡ್ಡೆ, ಬಿ ಪಾಲಕ್, ಸಿ ಹೂಕೋಸು, ಡಿ ಟೊಮೊಟೊ. ಸರಿ ಉತ್ತರ ಬಿ ಪಾಲಕ್. ಪ್ರಶ್ನೆ 8: ಶ್ವೇತಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಎ ಮಾಂಸ, ಬಿ ರಾಗಿ ಬೆಳೆ, ಸಿ ಮೀನುಗಾರಿಕೆ, ಡಿ ಹಾಲು ಉತ್ಪಾದನೆ. ಸರಿ ಉತ್ತರ ಡಿ ಹಾಲು ಉತ್ಪಾದನೆ. ಪ್ರಶ್ನೆ 9: ಎಷ್ಟು ವರ್ಷಗಳಾದರೂ ಕೆಡದೇ ಇರುವ ಆಹಾರ ಯಾವುದು? ಎ ಜೇನುತುಪ್ಪ, ಬಿ ತುಪ್ಪ, ಸಿ ಗೆಣಸು, ಡಿ ಗೋಧಿ. ಸರಿ ಉತ್ತರ ಎ ಜೇನುತುಪ್ಪ. ಅನ್ನದಾನ ಮಾಡುವುದರಿಂದ ಏನಾಗುತ್ತದೆ? ಎ ಪಾಪ ಹೋಗುತ್ತದೆ, ಬಿ ಕಷ್ಟ ಕಡಿಮೆ, ಸಿ ದರಿದ್ರ ಹೋಗುತ್ತದೆ, ಡಿ ಅದೃಷ್ಟ ಬರುತ್ತದೆ. ಸರಿ ಉತ್ತರ ಎ ಪಾಪ ಹೋಗುತ್ತದೆ. ಪ್ರಶ್ನೆ 11: ದೇಹದ ಯಾವ ಭಾಗದಲ್ಲಿ ವಿದ್ಯುತ್ ಉತ್ಪತ್ತಿಯಾಗುತ್ತದೆ? ಎ ಕೈ, ಬಿ ತೊಡೆ, ಸಿ ಮೆದುಳು, ಡಿ ಹೃದಯ. ಸರಿ ಉತ್ತರ ಸಿ ಮೆದುಳು. ಪ್ರಶ್ನೆ 12: 6 ದಿನಗಳವರೆಗೆ ಉಸಿರಾಡದೆ ಬದುಕಬಲ್ಲ ಜೀವಿ ಯಾವುದು? ಎ ಹಲ್ಲಿ, ಬಿ ಚೇಳು, ಸಿ ಕಪ್ಪೆ, ಡಿ ಹಾವು. ಸರಿ ಉತ್ತರ ಬಿ ಚೇಳು. ಪ್ರಶ್ನೆ 13: ಸೂರ್ಯನ ಬೆಳಕಿನಿಂದ ನಮಗೆ ಯಾವ ವಿಟಮಿನ್ ಸಿಗುತ್ತದೆ? A vitamin A, B vitamin C, C vitamin D, D vitamin B.
ಸರಿ ಉತ್ತರ ಸಿ ವಿಟಮಿನ್ ಡಿ. ಪ್ರಶ್ನೆ 14: ನಿಮ್ಮ ಕೈ ನಡುಗುತ್ತಿದ್ದರೆ ನಿಮ್ಮ ದೇಹವು ಯಾವುದರ ಸೂಚನೆಯನ್ನು ಸೂಚಿಸುತ್ತದೆ? A low sugar, B low BP, C vitamin ಕೊರತೆ, ಡಿ ಮೇಲಿನ ಎಲ್ಲವೂ. ಸರಿ ಉತ್ತರ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ 15: ಪಾನಿಪುರಿ ಹೆಚ್ಚಾಗಿ ತಿಂದರೆ ಯಾವ ಕಾಯಿಲೆ ಬರುತ್ತದೆ? ಎ ಮಧುಮೇಹ, ಬಿ ಕಿಡ್ನಿ ಸ್ಟೋನ್, ಸಿ ಹೃದಯಾಘಾತ, ಡಿ BP. ಸರಿ ಉತ್ತರ ಬಿ ಕಿಡ್ನಿ ಸ್ಟೋನ್. ಪ್ರಶ್ನೆ 16: ಯಾವುದು ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆಯಾಗದಂತೆ ನಿಯಂತ್ರಿಸುತ್ತದೆ? ಎ ಕರಿಬೇವು, ಬಿ ರಾಗಿ, ಸಿ ಜೀರಿಗೆ, ಡಿ ಧನಿಯಾ. ಸರಿ ಉತ್ತರ ಎ ಕರಿಬೇವು. ಪ್ರಶ್ನೆ 17: ಕರ್ನಾಟಕದಲ್ಲಿ ಹರಿಯುವ ಉದ್ದವಾದ ನದಿ ಯಾವುದು? ಎ ಕಾವೇರಿ ನದಿ, ಬಿ ಗೋದಾವರಿ ನದಿ, ಸಿ ತುಂಗಭದ್ರಾ, ಡಿ ಕೃಷ್ಣಾ ನದಿ. ಸರಿ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.